ನೀವು ತಿಳ್ಕೊಳ್ಬೇಕಾಗ್ತದೆ. ದೊಡ್ಡ ಮಟ್ಟದ ಕಷ್ಟಗಳನ್ನು ನೀವು ಎದುರಿಸುವಂತಹ ವಾತಾವರಣ ನಿಮ್ಗಾಲೇ ಈಗ ಸೃಷ್ಟಿಯಾಗತ್ತೆ October ತಿಂಗಳು. ಎಚ್ಚರಿಕೆಯನ್ನು ವಹಿಸಿ. ವಾಹನವನ್ನು ಚಲಾವಣೆ ಮಾಡಬೇಕಾದ್ರೆ ಬಹಳ ಜಾಗ್ರತೆಯನ್ನು ವಹಿಸಿ. ಹಣಕಾಸನ್ನು ಕೊಟ್ಟು ಕಳ್ಕೊಂಡೆ ಅಂತೀವಲ್ಲ, ಕೊಟ್ಟನ್ ಕೋಡಂಗಿ ಈಸ್ಕೊಂಡನ್ ವೀರಭದ್ರ ಅಂತ ಹೇಳ್ತೀವಲ್ಲ, ಅದು ಈಗ ನಿಮ್ಗೆ ಸಂಬಂಧಪಡುತ್ತೆ ಈ ರಾಶಿಯವರಿಗೆ, Tula ರಾಶಿಯವರಿಗೆ. ಆದ್ದರಿಂದ ಅಭಿಪ್ರಾಯಗಳನ್ನು ತಿಳ್ಕೊಂಡಿದ್ರೆ ಅವನು ಮನವರಿಕೆ ಆಗಲಿಕ್ಕೆ ಮೂರು ನಾಲ್ಕು ತಿಂಗಳು ಬೇಕು. ಅದರಿಂದ ಅಲ್ಲಿವರೆಗೂ ಸಹ ಹಣಕಾಸನ್ನು ಕೊಟ್ಟದ್ದನ್ನು ಕೇಳಕ್ಕೆ ಹೋಗಬೇಡಿ, ಇನ್ನೊಬ್ಬರು ಕೊಡ್ಲಿಕ್ಕೂ ಹೋಗಲೇಬೇಡಿ. ಕೊಡ್ಲಿಕ್ಕೆ ಹೋಗ್ಲಿಕ್ಕೂ ನಿಮ್ಗೆ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಾ ಇದ್ದೀರಿ, October ತಿಂಗಳು ಮಾಸ ಭವಿಷ್ಯದಲ್ಲಿ Tula Rashi ತೆಗೆದುಕೊಂಡಾಗ Tula ರಾಶಿಯವರಿಗೆ ಹೇಗಿತ್ತು ಅಂತ ಅಂದರೆ, ಈ ವರ್ಷದ ಆರಂಭದಲ್ಲಿ ಉತ್ತಮ ಉತ್ತಮವಾದಂಥ ಗಳಿಕೆ ದಿನಗಳು, ಉತ್ತಮವಾದಂಥ ಯೋಗ ಫಲಗಳು, ಉತ್ತಮವಾದಂಥ ಬಾಂಧವ್ಯತೆಗಳು ಎಲ್ಲವೂ ಚೆನ್ನಾಗಿ ಕೂಡಿದಂತಹ ಈ Tula ರಾಶಿಯವರು ಬರ್ತಾ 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 ಅದರಲ್ಲಿ ಈ October ತಿಂಗಳು ಬಂದ ಮೇಲೆ ದೊಡ್ಡ ಮಟ್ಟದ ಸಂಕಷ್ಟಕ್ಕೆ ಗುರಿಯಾಗ್ತಾ ಇದ್ದಾರೆ. ಈ Tula ರಾಶಿಯವರು October ತಿಂಗಳು ದೊಡ್ಡ ಮಟ್ಟದ ಸಂಕಷ್ಟಕ್ಕೆ ಗುರಿಯಾಗ್ತೀರಿ, ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಜನ್ಮದಲ್ಲಿ ಇರುವಂತಹ ನಾಲ್ಕು ಚತುರ್ಗ್ರಹಗಳು ಒಂದಲ್ಲ ಒಂದು ಅವಘಡಗಳನ್ನು ಸೃಷ್ಟಿಯನ್ನು ಮಾಡ್ತಾರೆ. ಅದೇ ರೀತಿ ಸ್ವಕ್ಷೇತ್ರಾಧಿಪತಿಯಾದಂತಹ ಶುಕ್ರಗ್ರಹನು ನಿಮಗೆ ಕ್ರೂರನೇ ಆಗ್ತಾನೆ ಅಂತ ಅಂದ್ರೆ ನೀವು ತಿಳ್ಕೊಳ್ಬೇಕಾಗ್ತದೆ. ದೊಡ್ಡ ಮಟ್ಟದ ಕಷ್ಟಗಳನ್ನು ನೀವು ಎದುರಿಸುವಂತಹ ವಾತಾವರಣ ನಿಮ್ಗಾಲೇ ಈಗ ಸೃಷ್ಟಿಯಾಗತ್ತೆ October ತಿಂಗಳು. ಎಚ್ಚರಿಕೆಯನ್ನು ವಹಿಸಿ. ವಾಹನವನ್ನು ಚಲಾವಣೆ ಮಾಡಬೇಕಾದ್ರೆ ಬಹಳ ಜಾಗ್ರತೆಯನ್ನು ವಹಿಸಿ, ಇಲ್ಲವಾದರೆ ಆಕ್ಸಿಡೆಂಟ್ಗಳಾಗುವಂಥ ಸಾಧ್ಯತೆಗಳು Tula ರಾಶಿಯವರಿಗೆ ಹೆಚ್ಚಿನದಾಗಿರುತ್ತೆ. ಜೊತೆಯಲ್ಲಿ ಮಾಡುವಂಥ ನೀವು ಚಿಂತನೆ ಮಾಡುವಂಥ ಆಲೋಚನೆಗಳಿದೆಯಲ್ಲ, ನಿಮಗೆ ವಿರುದ್ಧವಾಗಿರುತ್ತೆ. ನೀವು ಏನನ್ನು ಆಲೋಚನೆ ಮಾಡಿ ಏನೇನೇ ಪ್ರಯತ್ನ ಪಟ್ಟರೂ ಸಹ ಅದು ನಿಮಗೆ ಮಾರಕವೇ ಆಗುತ್ತೆ ಹೊರತು ಲಾಭಕ್ಕಂತೂ ತಿರುಗೋದಿಲ್ಲ. ಯಾಕೆಂದರೆ ಬುಧಗ್ರಹನ ಕ್ರೂರ ದೃಷ್ಟಿ ನಿಮ್ಮ ರಾಶಿಯಲ್ಲಿದೆ. ಏನೇನು ಪ್ರಯತ್ನ ಪಟ್ಟರು ಸಹ ನಾನು ಒಂದು ಮಾತು ತಗೊಂಡ್ರೆ ಇನ್ನೊಂದು ಸೈಡ್ ಎಫೆಕ್ಟ್ ಆಗ್ತು ಅಂತವಲ್ಲ, ಹಂಗೆ ಕುಜನ ದೋಷದಿಂದಲೂ ಸಹ ಅಲ್ಲಿ ನಿಮಗೆ ಒಂದಲ್ಲ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತೆ. ಮತ್ತು ಏನೇನು ಪ್ರಯತ್ನ ಪಟ್ಟರು ಸಹ ಬರೀ ಕಿರಿಕಿರಿಯನ್ನು ಸೃಷ್ಟಿ ಮಾಡುತ್ತೆ, ಬರೀ ಗೊಂದಲ, ಭಯ ಮತ್ತು ಜಗಳ, ಗಲಾಟೆ, ಗೊಂದಲವನ್ನೇ ಸೃಷ್ಟಿ ಮಾಡುವಂಥದ್ದು ಕುಜ ಮತ್ತು ಬುಧಗ್ರಹ ಜನ್ಮದಲ್ಲಿರುವುದರಿಂದ ಆಗುತ್ತೆ. ಜೊತೆಯಲ್ಲಿ ಹಣಕಾಸನ್ನು ಕೊಟ್ಟಿರ್ತಾರಲ್ಲ, ಅವರಿಂದ ದೊಡ್ಡ ಮಟ್ಟದ ಕಷ್ಟಗಳು, ಬೇಸರಗಳು, ಭಯದ ವಾತಾವರಣಗಳು, ಹೆದರಿಕೆ, ಬೆದರಿಕೆ, ನಿಮ್ಮ ಮೇಲೆ ಆಕ್ರಮಣ, ಇದೆಲ್ಲ ಮಾಡುವಂಥವರು ಹಣಕಾಸನ್ನು ಕೊಟ್ಟು ಕಳ್ಕೊಂಡೆ ಅಂತೀವಲ್ಲ, ಕೊಟ್ಟನ್ ಕೋಡಂಗಿ ಈಸ್ಕೊಂಡನ್ ವೀರಭದ್ರ ಅಂತ ಹೇಳ್ತೀವಲ್ಲ, ಅದು ಈಗ ನಿಮ್ಗೆ ಸಂಬಂಧಪಡುತ್ತೆ ಈ ರಾಶಿಯವರಿಗೆ, Tula ರಾಶಿಯವರಿಗೆ. ಆದ್ದರಿಂದ ಕೆಲವು ಮೂರು ತಿಂಗ್ ಮೂರು ನಾಲ್ಕು ತಿಂಗಳುಗಳ ಕಾಲ ಅಂತ ಯಾವುದೇ ಗಲಾಟೆಗಳು, ಗೊಂದಲಗಳಿಗೆ ನೀವು ಹೋಗಬಾರ್ದು. ಎಂಥ ಹಣಕಾಸಿನ ವಿಚಾರದಲ್ಲಿ ಬಂದರೂ ಸಹ ಮೂರು ತಿಂಗಳುಗಳ ಕಾಲ ಸೈಲೆಂಟ್ ಇದ್ದ ಅನಂತರದಲ್ಲಿ ಪ್ರಯತ್ನವನ್ನು ಮಾಡಿ, ಅದು ನಿಮಗೆ ಒಂದು ರೀತಿಯಾದಂಥ ಸಮಾಧಾನ. ಅವನು ಶತ್ರು ಆಗಿರುವಂಥದ್ದು ನಮ್ಮ ಮೇಲೆ ತುಂಬ ಕೆಟ್ಟದಾಗಿ ಆಲೋಚನೆ ಮಾಡಿದರೆ, ನಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಅಭಿಪ್ರಾಯಗಳನ್ನು ತಿಳ್ಕೊಂಡಿದ್ರೆ ಅವನು ಮನವರಿಕೆ ಆಗಲಿಕ್ಕೆ ಮೂರು ನಾಲ್ಕು ತಿಂಗಳು ಬೇಕು. ಅದರಿಂದ ಅಲ್ಲಿವರೆಗೂ ಸಹ ಹಣಕಾಸನ್ನು ಕೊಟ್ಟದ್ದನ್ನು ಕೇಳಕ್ಕೆ ಹೋಗಬೇಡಿ, ಇನ್ನೊಬ್ಬರಿಗೆ ಕೊಡ್ಲಿಕ್ಕೂ ಹೋಗಲೇಬೇಡಿ. ಕೊಡ್ಲಿಕ್ಕೆ ಹೋಗ್ಲಿಕ್ಕೂ ನಿಮಗೆ ಸಾಧ್ಯವಾಗೋದಿಲ್ಲ. ಸಮಸ್ಯೆಗಳು, ಗೊಂದಲಗಳು ಜಾಸ್ತಿ ಕಾಡ್ತಾ ಇದೆ. ಜೊತೆಲಿ ನಿಮಗೆ ಒಂದಲ್ಲ ಒಂದರಷ್ಟು ಮನಸ್ಸು ಬಹಳ ಚಂಚಲತೆಯಿಂದ ಕಾಡ್ತಾ ಇದೆ. ನಮ್ಮ ಕೀರ್ತಿ ಭಂಗವಾಗುವಂಥ ಸಾಧ್ಯತೆಗಳು, ನಮ್ಮ ಒಳ್ಳೊಳ್ಳೆ ಹೆಸರು ಸಂಪಾದನೆ ಮಾಡಿದ್ದು ಆ ಹೆಸರೆಲ್ಲವೂ ಸಹ ನಮಗೆ ಭಂಗವಾಗುತ್ತೆ ಅನ್ನುವಂಥದ್ದು ಯಾವ್ದರಿಂದ ಆಗತ್ತೆ? ನಿಮ್ಮ ದೂರ ಆಲೋಚನೆಗಳಿಂದ ಆಗತ್ತೆ. ನೀವು ಸಂಪಾದನೆ ಮಾಡಿದ್ದೆಲ್ಲವೂ ಕ್ಷಣದಲ್ಲಿ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ. ಅದನ್ನು ನೀವು ಎಲ್ಲಿಂದ ಎಲ್ಲಿಂದ ದೂರ ಇರಬೇಕು ಅಂತಂದರೆ ಸ್ತ್ರೀಯಿಂದ ದೂರ ಇರಬೇಕು, ಪರಸ್ತ್ರೀಯಿಂದ ದೂರ ಇರಬೇಕು, ಮಾಡುವಂಥ ಚಿಂತನೆಗಳು ಕಟ್ ಕರೆಕ್ಟಾಗಿರಬೇಕು. ಜಾದಿ ನಾನು ಇನ್ನೊಂದ್ಸಲ ಹೇಳ್ತೇನೆ, ಯಾವುದೇ ಒಂದು ಅಕ್ರಮ ಸಂಬಂಧಗಳನ್ನು ನೀವು ಬೆಳೆಸ್ಕೊಳ್ಳೋಕೆ ಹೋದರೆ, ಬೇರೆ ಬೇರೆ ಅದ್ರ ಮೇಲೆ ಆಸೆ ಪಡೋಕ್ಕೆ ಹೋದರೆ, ಒಂದು ಹೆಣ್ಣು, ಮಣ್ಣು, ಹೊನ್ನು ಇದ್ರ ಮೇಲೆ ಪ್ರಯತ್ನವನ್ನು ಆಸೆ ಪಟ್ಟರೆ ಈ ಕೆಟ್ಟ ಸಮಯದಲ್ಲಿ ಕೆಲ ನಿಮಗೆ ಟೈಮೇ ಚೆನ್ನಾಗಿಲ್ಲ ಅಂದಾಗ ನಾನು ಹೇಳ್ತೀನಲ್ಲ, ನೀವು ಸುಮ್ಮನೆ ಇದ್ದರೂ ಸಹ ನಿಮಗೆ ಕೊರಳಿಗೆ ನಿಮಗೆ ಹಗ್ಗ ಸಿಗಾಕ ಸಿಕ್ಕಾಕೊಳ್ಳುತ್ತೆ. ಸುಮ್ಮನೆ ಸುಮ್ಮನೆ ಇಲ್ದಲೇ ನಾವು ಕಷ್ಟಕ್ಕೆ ನಾವೇ ಗುರಿ ಆಗ್ತೀವಿ. ಆದ್ದರಿಂದ ಈ Tula Rashi ಯವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಯಾವುದಕ್ಕೂ ಸಹ ನೀವು ದಿಡಿ ಕೆಡದೆ, ಧೃತಿ ಕೆಡದೆ, ಜೊತೆಲಿ ಯಾವುದಕ್ಕೂ ಆಸೆಗಳಿಗೆ ಆವೇಶಗಳಿಗೆ ಒಳಗಾಗದೆ ಈ ರಾಶಿಯವರು ಇರುವಂಥ ಕೆಲಸವನ್ನು ಸೈಲೆಂಟಾಗಿ ಮಾಡ್ಕೊಂಡು ಹೋಗ್ತೀರಿ. ಜಗಳ ಗಲ ಏನೇ ಬಂದರೂ ನಾನು ಅದಕ್ಕೆ ರಿಯಾಕ್ಟೇ ಮಾಡೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಇದ್ದಾಗ ಮಾತ್ರವೇ ನಿಮಗೆ ಒಂದೆರಡು ಮೂರು ತಿಂಗಳುಗಳ ಕಾಲದ ಸಮಾಧಾನಕರವಾದಂಥ ವಾತಾವರಣ. ಏನೋ ನಾನೇನೋ ಒಂದು ಮಾಡ್ಬಿಡ್ತೀನಿ, ಮ್ಯಾಜಿಕ್ ಮಾಡ್ತೀನಿ, ಏನೋ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂದರೆ ನೀವು ಪ್ರಯತ್ನವೆಲ್ಲವೂ ವಿಫಲತೆಯನ್ನು ಕಾಣುತ್ತೇವೆ ಅಂತ ಸಕ್ಸಸ್ ಅಂತೂ ಖಂಡಿತವಾಗೋದಿಲ್ಲ. ಎಚ್ಚರಿಕೆಯನ್ನು ವಹಿಸಿ. ರಾಶ್ಯಾಧಿಪತಿ ಶುಕ್ರಗ್ರಹನು ಕ್ರೂರನಾಗಿದ್ದಾನೆ. ಒಂದಲ್ಲ ಒಂದು ಗ್ರಹಗಳು ಎಲ್ಲವೂ ಸಹ ಮಾರಕವಾಗಿರುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ನೀವು ಮಾಡಬೇಕಾಗಿರುವಂಥದ್ದು ಮನೆದೇವರು, ಕುಲದೇವರು, ಇಷ್ಟದೇವರು, ಹೆಣ್ಣು ದೇವರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಮಾರಮ್ಮ, ಉಚ್ಚಮ್ಮ, ಪ್ಲೇಗಮ್ಮ, ಜಲ್ಗೇರಮ್ಮ, ಅಟ್ಟಿಲಕ್ಕಮ್ಮ ಅಂತ ಇವೆಲ್ಲವೂ ಸಹ ನಮ್ಮ ಹಳ್ಳಿ ರೈತಾಪಿ ವರ್ಗದವರು ನಾವೆಲ್ಲವೂ ಸಹ ಪೂಜೆ ಮಾಡುವಂಥ ಜನಗಳು ನಾವೆಲ್ಲವೂ ಸಹ. ಅಂತಹ ದೇವರುಗಳನ್ನು ನಿಮ್ಮ ಮನೆದೇವರನ್ನ, ಕುಲದೇವರನ್ನ, ಇಷ್ಟ ದೇವರನ್ನ, ಗ್ರಾಮ ದೇವರನ್ನ ಉಪಾಸನೆ ಆರಾಧನೆಗಳನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ಒಂದ್ಸಲಿ ಭೇಟಿ ಕೊಡಿ, ಮೊಸರನ್ನ ನೈವೇದ್ಯವನ್ನು ಮಾಡಿ. ಇದನ್ನು ಬಿಟ್ಟು ಯಾವುದೇ ಆಸೆಗಳಿಗೆ, ಆಕಾಂಕ್ಷೆಗಳಿಗೆ, ಬೇರೆ ಆಕರ್ಷಣೆಗಳಿಗೆ ಒಳಗಾಗಬೇಡಿ ಅಂತ ಒಂದು ಕಿವಿ ಮಾತನ್ನು Tula Rashi ಯವರಿಗೆ ಹೇಳ್ತೇನೆ. ಭಗವಂತ ನಿಮ್ಗೆ ಒಳಿತನ್ನು ಮಾಡಲಿ. ನಮಸ್ಕಾರ.